ಏನ್ ಮಹಿರಿ ಬಹುಚಿತ್ರ ಜಗದ್ ಬಹುದಾಕರಣಾತ್ ಪರಶಕ್ತಿರನಂತ ಗುಣಪರಮಃ. ಏನೆಲ್ಲ ವಿಚಿತ್ರ ಪ್ರಾಣಿ ಪ್ರಪಂಚ ಇದೆ. ಮನುಷ್ಯರಿದ್ದಾರೆ ಡಿಫ್ರೆಂಟ್ ಡಿಫ್ರೆಂಟ್. ಒಬ್ಬ ಮನುಷ್ಯನ ಕೂದ್ಲಿದ್ದಾಗ ಇನ್ನೊಬ್ಬನ ಮನುಷ್ಯನ ಕೂದ್ಲಿಲ್ಲ, ಒಬ್ಬನ ಫಿಂಗರ್ ಪ್ರಿಂಟ್ ಇದ್ದಾಗ ಇನ್ನೊಬ್ಬಂದಿಲ್ಲ. ಇವಾಗೆಲ್ಲ ಕಡೆ ತಮ್ಮು, ಯಾಕಂದ್ರೆ ಇದ್ರಲ್ಲಿ ಬೇರೆ ಅದ್ರಲ್ಲಿ ಬೇರೆ. ಎಂಥ ವಿಚಿತ್ರ. ಇನ್ನೆಷ್ಟು ಡೈ, ಒಂದೇ ಡೈ ಇದ್ರೆ ಎಲ್ಲರೂ ಒಂದೇ ಥರ ಇದ್ಬಿಟ್ರೆ ಏನು ಮಾಡ್ಬೇಕು? ಇಡೀ ಜಗತ್ತಲ್ಲಿರೋರೆಲ್ಲ ಒಂದೇ ಥರ ಇದ್ಬಿಟ್ರೆ ನೋಡಿ, ಎಲ್ಲರಿಗೂ ಒಂದೇ ಮೂಗು, ಒಂದೇ ಮುಖ, ಒಂದೇ ಕೈ ಎಲ್ಲ ಇದೆ, ಆದರೂ ಡಿಫ್ರೆಂಟ್ ಡಿಫ್ರೆಂಟ್. ಎಂಥ ಅದ್ಭುತ ರೀ ಭಗವಂತ. ಇಂಥ ಸೃಷ್ಟಿನ ಹೇಗೆ ಮಾಡ್ತಾನವನು ಅದನ್ನು ಕೇಳ್ತಾನೆ. ಯಥೇದಂ ಸೃಜ್ಯತೆ ವಿಶ್ವಂ ದುರ್ವಿಭಾವ್ಯಮಧೀಶ್ವರೈ ಅಂತ ದೊಡ್ಡ ದೊಡ್ಡವರಿಗೂ ಕೂಡ ಇಮ್ಯಾಜಿನ್ ಮಾಡಲಿಕ್ಕೂ ಸಾಧ್ಯ ಇಲ್ಲ ದೇವರು ಮಾಡುವ ಸೃಷ್ಟಿಯ ವೈಚಿತ್ರ್ಯ. ನಿಜವಾಗಿಯೂ ನೀವು ಈ ಪ್ರಪಂಚ ನೋಡಿದಕ್ಕಿಂತ ಸಮುದ್ರದ ಒಳಗೆ ವಿಚಿತ್ರ ವಿಚಿತ್ರ ಪ್ರಾಣಿಗಳು, ಎಂಥ ಮೀನುಗಳು, ಅವುಗಳ ಬಣ್ಣ, ಮತ್ತು ಹಕ್ಕಿಗಳು, ಅವುಗಳ ಬಣ್ಣ, ಎಂಥ ಕಾಂಬಿನೇಷನ್. ಹಸಿರು ಗಿಣಿ ಕೆಂಪು ಮೂಗು, ಎಂಥ ಅದ್ಭುತ ಕಾಂಬಿನೇಷನ್ ನೋಡಿ. ನಮ್ಮ ಬಣ್ಣ ಎಲ್ಲ ಹೋಗ್ಬಿಡುತ್ತೆ, ಆ ಗಿಣಿ ಬಣ್ಣ ಸಾಯೋವರೆಗೂ ಇರ್ತದೆ. ಪೌಡ್ರ್ ಹಚ್ಕೋಬೇಕಾದಿಲ್ಲ, ಸ್ನೋ ಇಲ್ಲ, ಏನಿ ಬೇಡ, ಏನಿಲ್ಲ. ದೇವ್ರು ಯಾವತ್ತೋ ಸೋಪ್ ಹಚ್ಚಿ ಮೈ ಸ್ನಾನ ಮಾಡಲ್ಲ. ಎಂಥ ಅದ್ಭುತ ರೀ. ನಾವು ಹಲ್ಲು ಉಜ್ಜೇ ಉಜ್ಜುತ್ತೀವಿ, ಆದರೂ ಐವತ್ತರವತ್ತಕ್ಕೆ ಒಂದೊಂದೇ ವಿಕೆಟ್ ಡೌನ್ ಆದಾಗ ಎಲ್ಲ ಹೋಗೇ ಬಿಡುತ್ತೆ. ಹುಲಿಗೆ ಸಾಯೋವರೆಗೂ ಇರುತ್ತ್ರಿ, ಹೊಲ್ಲೇ ಉಜ್ಜಲ್ಲ. ಏನು ಮಹಿಮಾ ಇದು! ಯಾರು ಕೊಟ್ಟಿದ್ದು? ರಕ್ಷಣೆ ಮಾಡಿದ್ಯಾರು? ದೇವರಂತ ಕೊಡೋನು ನಾನೇ, ಕಾಯೋನು ನಾನೇ. ಕೊಡುವ ಕರ್ತೃ ಆ ಭಗವಂತ, ಅವನೇ ಕೊಡಬೇಕು. ಎಂಥ ಅದ್ಭುತ ಸೃಷ್ಟಿ ಆ ಭಗವಂತನದು. ಇಂಥ ಸೃಷ್ಟಿಯನ್ನ ಹೇಗೆ ಮಾಡ್ತಾನೆ? ಸೃಷ್ಟಿ ಮಾಡೋದು ದೊಡ್ಡದಲ್ಲ ರೀ, ಅದನ್ನ ರಕ್ಷಣೆ ಮಾಡೋದಿದೆಯಲ್ಲ ಅದಿನ್ನೂ ದೊಡ್ಡದು. ಹೇಗೆ ರಕ್ಷಣೆ ಮಾಡ್ತಾನೆ ಭಗವಂತ? ಮತ್ತೆ ಅವುಗಳ ನಾಶ ಕೂಡ ಅವನೇ ಮಾಡ್ತಾನೆ. ಸೃಷ್ಟಿ, ಸ್ಥಿತಿ, ಸಂಹಾರ ಲ ಎಲ್ಲವೂ ಅವನೇ. ಅದ್ರಲ್ಲಿ ಮೂರು ಪ್ರಧಾನ: ಸೃಷ್ಟಿ, ಸ್ಥಿತಿ, ಸಂಹಾರ. ಸೃಷ್ಟಿ ಮಾಡ್ಬೋದು, ಸೃಷ್ಟಿ ಮಾಡಿದ್ದನ್ನು ರಕ್ಷಣೆನೂ ಮಾಡ್ಬೋದ್ರಿ. ಸಂಹಾರ ಹೇಗೆ ಮಾಡೋದ್ರಿ? ಯಾಕಂದ್ರೆ ನಮ್ಮದೇ ಮಗು, ನಾವೇ ಸೃಷ್ಟಿ ಮಾಡಿದ್ದು, ರಕ್ಷಣೆ ಮಾಡಿದ್ದು ನಾವೇ. ನಾವೇ ಮುಗಿಸ್ತೀವ? ಇಲ್ಲ, ಆಗೋದೇ ಇಲ್ಲ. ನಮ್ಮ ಕಣ್ಣೆದುರಿಗೆ ನ್ಯಾಚುರಲ್ ಆಗಿ ಆ ಮಗು ಪ್ರಾಣ ಬಿಟ್ಟರು ಕೂಡ ನಮ್ಗೆ ಹೋನ್ನತ್ತೆ. ಇನ್ನು ನಾವೇ ಕೈಯಾರ ಸಂಹಾರ ಮಾಡ್ಲಿಕ್ಕೆ ಬರುತ್ತಾ? ಅಷ್ಟೇ ಅಲ್ಲ, ಇಲ್ಲಿ ವಿಚಿತ್ರ ಅಂದ್ರೆ ನಾವು ದೇವರು ಮಾಡುವ ಸೃಷ್ಟಿಯನ್ನು ಆಟ ಅಂತೀವಿ, ಲೀಲಾ ಅಂತೀವಿ. ದೇವರು ಮಾಡುವ ಸ್ಥಿತಿಯೂ ಭಗವಂತನಿಗೆ ಅದೊಂದು ಆಟ. ಇದೆರಡು ಆಟ ಆಗ್ಬೋದ್ರಿ. ಸಂಹಾರ ಅದು ಲೀಲೆ ಅಂತ. ಅದ್ಯಾಗ ಆಟ ರೀ? ಇದೇನು ಬಹಳ ವಿಚಿತ್ರ. ದಯಮಾಡಿ ಯಾಂ ಯಾಂ ಶಕ್ತಿ ಮುಪಾಶ್ರಿತ್ಯ ಪುರುಷಕ್ತಿ ಪರಪ್ಪುಮಾನ್ ಆತ್ಮಾನಂ ಕ್ರೀಡಯನ್ ಕ್ರೀಡನ್ ಕರೋತಿ ವಿಕರೋತಿ ಚ. ಯಾವ್ಯಾವ ಶಕ್ತಿಯನ್ನ ಆ ಸಂದರ್ಭದಲ್ಲಿ ಭಗವಂತ ಉಪಭೋಗ ಮಾಡ್ತಾನೆ? ಯಾರನ್ನಾದರೂ ಆಶ್ರಯ ಮಾಡಿಕೊಂಡು ಇಷ್ಟು ದೊಡ್ಡ ವ್ಯವಸ್ಥೆಯಲ್ಲಿ ಯಾರಾದರೂ ಇದ್ದಾರಾ ಅವನ ಜೊತೆಗೆ? ಅಷ್ಟೇ ಅಲ್ಲ, ಇದೆಲ್ಲ ಅವನಿಗೆ ಕ್ರೀಡೆ ಅಂತೀರಿ, ಕ್ರೀಡೆಯನ್ ಇದೊಂದು ಆಟ ಅಂತೀರಿ ಅವನಿಗೆ. ನೂನಂ ಭಗವತೋ ಬ್ರಹ್ಮನ್ ಹರೇರದ್ಭುತ ಕರ್ಮಣ ದುರ್ವಿಭಾವ್ಯಂ ಇವಾ ಬಾತಿ ಕವಿಭಿಶ್ಚ ವಿಚೇಷ್ಟಿತಂ. ಜ್ಞಾನಿಗಳಿಗೂ ಕೂಡ ದೇವರು ಹೇಗೆ ಮಾಡ್ತಾನೆ ಅಂತ ಊಹೆ ಮಾಡಲಿಕ್ಕೂ ಸಾಧ್ಯ ಇಲ್ಲ.
ಅಂಥದ್ದನ್ನು ದಯಮಾಡಿ ಆ ಭಗವಂತ ಮಾಡುವ ಸೃಷ್ಟಿ, ಅವನು ಮಾಡುವ ಸ್ಥಿತಿ, ಲಯ, ಬಂಧ, ಮೋಕ್ಷ, ಜ್ಞಾನ, ಅಜ್ಞಾನ. ನೋಡಿ, ಎಷ್ಟೋ ಬಾರಿ ನಾವು ಮನೇಲಿ ಏನೋ ಒಂದು ಈ ವಸ್ತು ಎಲ್ಲೋ ಇಟ್ಬಿಟ್ಟಿರ್ತೀವಿ, ನಾವೇ ಇಟ್ಟಿದ್ದು, ಮರ್ತೋಗ್ಬಾರ್ದು ಅಂತ ಭಾರೀ ಮಾಡ್ಕೊಂಡು ಅಲ್ಲಿ ಇಟ್ಟಿರ್ತೀವಿ. ಎರಡು ದಿವಸ ಬಿಟ್ಟು ಮರ್ತೇ ಹೋಗ್ಬಿಡತ್ರಿ. ಇಡಬೇಕು, ಜ್ಞಾನ ಕೊಟ್ಟವನು ಅವನೇ, ಮರೆಸಿದ್ದು ಅವನೇ. ಇನ್ನೊಂದು ವಾರ ಆದ್ಮೇಲೆ ಯಾವತ್ತೋ ಏನೋ ಹುಡ್ಕೋಕ್ ಹೋದ ಅಲ್ಲಿ ಸಿಕ್ಬಿಡು, ಅವ ಜ್ಞಾನ ಬಂತು, ಬಂದಿದ್ದು ಅವ್ನು ಕೊಟ್ಟಿದ್ದು ಎಲ್ಲ ಅವನೇ. ಹೇಗೆ ಮಾಡ್ತಾನಿದು? ಇದು ನಮಗೆ ಊಹೆ ಮಾಡಲಿಕ್ಕೂ ಕೂಡ ಸಾಧ್ಯ ಇಲ್ಲ. ನಿಮ್ಮಂಥ ಜ್ಞಾನಿಗಳು ಏನಾದರೂ ಹೇಳಿದ್ರೆ ಕೇಳಿ ತಿಳ್ಕೊಳ್ತೀವಿ, ದಯಮಾಡಿ ಹೇಳಿ ಅಂದಾಗ ಶುಕಾಚಾರ್ಯರು ಹೇಳಿಕ್ ಶುರು ಮಾಡಿದ್ದಾರೆ. ಈಗ ನಿಜವಾಗಿ ಭಾಗವತ ಶುಕಾಚಾರ್ಯರು ಭಾಗವತದ ಮಂಗಳಾಚರಣೆಯನ್ನು ಅವರು ಮಾಡ್ತಾ, ನಮಃ ಪರಸ್ಮೈ ಪುರುಷಾಯ ಭೂಯಸೇ ಸದುದ್ಭವಸ್ಥಾನ ನಿರೋಧ ಲೀಲಯ ಗೃಹೀತ ಶಕ್ತಿ ತ್ರಿತಯಾಯ ದೇಹಿನಾಂ ಅಂತರ್ಧ್ರುವಾಯ ಅನುಪಲಭ್ಯ ವರ್ತಮನೆ ನಮಃ ಪರಸ್ಮೈ ಪುರುಷಾಯ ಭೂಯಸೇ. ಆ ಪರಮಾತ್ಮನಿಗೆ ಮತ್ತೆ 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 ನಮಸ್ಕಾರ ಮಾಡ್ತೀನಿ ಅಂತಾರೆ. ಎಷ್ಟು ಮಾಡಿದ್ರೂ ಕಡಿಮೆ ರೀ. ಸದುದ್ಭವಸ್ಥಾನ ನಿರೋಧ ಲೀಲಯ, ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಇದಕ್ಕೆಲ್ಲ ಕಾರಣಕರ್ತನಾದವ ಅವನು. ಗೃಹೀತ ಶಕ್ತಿ ತ್ರಿತಯಾಯ ದೇಹಿನಾಂ ಅಂತರ್ಧ್ರುವಾಯ, ತನ್ನ ಅಧೀನವಾಗಿರುವಂತಹ ಶಕ್ತಿ, ಇಚ್ಛಾ, ಕ್ರಿಯಾ ಇತ್ಯಾದಿ ಮೊದಲಾದ ಶಕ್ತಿಗಳು, ಅದನ್ನು ಸತ್ವಗುಣ, ರಜೋಗುಣ, ತಮೋಗುಣ ಇವುಗಳನ್ನು ತನ್ನ ಅಧೀನದಲ್ಲಿಟ್ಕೊಂಡು ಅವುಗಳ ಸಹಾಯದಿಂದ ಇಡೀ ಜಗತ್ತಿನ ಸೃಷ್ಟಿ ಸ್ಥಿತಿ ನಿಯಮನ ಜ್ಞಾನ ಅಜ್ಞಾನ ಬಂಧ ಮೋಕ್ಷವನ್ನು ಭಗವಂತ ಕೊಡ್ತಾ ಇದ್ದಾನೆ. ಅಲ್ಲ, ಇಷ್ಟೆಲ್ಲ ಕೆಲಸ ಮಾಡ್ತಾನೆ ಅಂತೀರಿ ನೀವು. ದೇವರು ಸೃಷ್ಟಿ ಮಾಡ್ತಾನೆ ಅಂತೀರಿ, ಸ್ಥಿತಿ ಮಾಡ್ತಾನೆ. ಈ ಮನೇಲಿ, ಈ ಜಗತ್ತಲ್ಲಿ, ಈ ಬ್ರಹ್ಮಾಂಡದಲ್ಲಿ ನಡೆಯುವ ಎಲ್ಲ ಕೆಲಸ ಮಾಡೋದು ಯಾರು? ಅವನೇ. ಅವನಿಲ್ಲ ಅಂದ್ರೆ ಒಂದು ಹುಲ್ಕಡ್ಡಿ ಕೂಡ ಅಳ್ಳಾಡಲ್ಲ ಅಂತೀರಿ. ಇಷ್ಟೆಲ್ಲ ಕೆಲಸ ಮಾಡೋನು ಕಣ್ಣಿಗೆ ಕಾಣಲ್ವಲ್ಲ, ಎಲ್ಲಿದ್ದಾನೆ? ಏನೋ ಯಾವುದೋ ಒಂದು ಕೆಲಸ ಮಾಡ್ತಾರೆ, ಬೆಳಗ್ಗೆ ಒಂದು ಟೈಮ್ ಬಂದು ಹೊಟ್ಟೋಗ್ತಾರೆ, ಅವ್ರು ಯಾರಿಗೂ ಕಣ್ಣಿಗೆ ಬೀಳಲ್ಲ. ಅಂದ್ರೆ ಏನೋ ಒಂದು ಸೃಷ್ಟಿ ಮಾಡ್ತಾನೆ, ಯಾವಾಗಲೂ ಮಾಡಿ ಹೊಟ್ಟೋಗ್ತಾನೆ, ಇನ್ನು ಸಮ್ಮರ್ ಟೈಮ್ ಬರ್ತಾನೆ. ಹೀಗಿಲ್ಲ, ಯಾವಾಗೂ ಇರ್ತಾನೆ. ಒಂದು ಗಾಳಿ ಅಳ್ಳಾಡ್ಬೇಕಾದ್ರೂ, ಒಂದು ಎಲೆ ಅಳ್ಳಾಡ್ಬೇಕಾದ್ರೂ ಭಗವಂತನ ಇಚ್ಛೆಗೆ ಬರದ ಸಾಧ್ಯವೇ ಇಲ್ಲ. ಎಲ್ಲಿ ಕಾಣೋಲ್ವಲ್ಲ ಅಂದ್ರೆ ದೇಹಿನಾಂ ಅಂತರ್ಧ್ರುವಾಯ, ಎಲ್ಲ ಪ್ರಾಣಿ ಪ್ರಪಂಚದ ಒಳಗೆ ಶಾಶ್ವತವಾಗಿ ಇದ್ದಾನಂತೆ, ಅಂತರ್ಧ್ರುವ ಒಳಗಿದ್ದಾನಂತೆ. ಅಲ್ಲ, ಸಿಗ್ತಾ ಇಲ್ವಲ್ಲ, ಮುಟ್ಟಕ್ಕೂ ಕಾಣಲ್ಲ, ಏನು ಕಣ್ಣಿಗೂ ಕಾಣಲ್ಲ. ಅನುಪಲಭ್ಯ ವರ್ತಮನೇ, ಈ ಕಣ್ಣು, ಈ ಕೈ, ಈ ಕಿವಿ, ಈ ಕಾಲ್ಗೆಲ್ಲ ಅವನು ಸಿಗೋಲ್ಲ. ಅಂತಹ ಭಗವಂತನಿಗೆ ಮತ್ತೆ ಮತ್ತೆ ನಮಸ್ಕಾರ ಮಾಡ್ತೀನಿ. ಎಂಥವ ಅವನು ಅಂದ್ರೆ, ಯತ್ಕೀರ್ತನಂ ಯತ್ ಶ್ರವಣಂ ಯದೀಕ್ಷಣಂ ಯದ್ವಂದನಂ ಯತ್ ಸ್ಮರಣಂ ಯದರ್ಹಂ ಲೋಕಸ್ಯ ಸದ್ಯೋ ವಿದುನೋತಿ ಕಷ್ಕಲ್ಮಷಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ಯಾವಾತನ ಕೀರ್ತನೆ, ಯಾವ ಭಗವಂತನ ನಾಮಸ್ಮರಣೆ, ಯಾವ ಭಗವಂತನನ್ನ ನೋಡುವಿಕೆ, ಯಾವ ಭಗವಂತನಿಗೆ ಮಾಡಿದ ಒಂದು ನಮಸ್ಕಾರ, ಯಾವ ಭಗವಂತನನ್ನ ಮಾಡಿದ ಸ್ಮರಣೆ, ಇದರಿಂದ ಜನ ಸದ್ಯದಲ್ಲಿಯೇ ಎಲ್ಲ ಪಾಪಗಳಿಂದ ಕಶ್ಮಲಗಳಿಂದ ಮುಕ್ತರಾಗ್ತಾರೋ ಅಂತ ಮಂಗಳಪ್ರದನಾದ ಆ ಭಗವಂತನಿಗೆ ಮತ್ತೆ ಮತ್ತೆ ನಮಸ್ಕಾರ ಮಾಡ್ತೀನಿ. ತಪಸ್ವಿನೋ ದಾನ ಪರ ಯಶಸ್ವಿನೋ ಮನಸ್ವಿನೋ ಮಂತ್ರವಿದಸ್ಸು ಮಂಗಲಾಃ ಕ್ಷೇಮನ್ನ ವಿಂದಂತಿ ವಿನಾಯ ದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ನಾವು ಎಂಥ ದೊಡ್ಡ ತಪಸ್ವಿಗಳಾಗಿರ್ಬೋದು, ದಾನ ಮಾಡೋರು, ಇವೆಲ್ಲ ಮಾಡಿದ್ದು ಸಾರ್ಥಕ ಆಗಬೇಕಾದ್ರೆ ಯಾವ ಪರಮಾತ್ಮನ ಪಾದಾರವಿಂದಕ್ಕೆ ಅರ್ಪಿತ ಆದಾಗ ಮಾತ್ರ ಅವೆಲ್ಲ ಸಾರ್ಥಕ ಆಗತ್ತೆ. ನಮ್ಮೆಲ್ಲ ಕರ್ಮಗಳು ಮಂಗಳಮಯ ಆಗಬೇಕಂದ್ರೆ ಮಂಗಳಪ್ರದನಾದ ಭಗವಂತನಿಗೆ ಅರ್ಪಣೆ ಮಾಡಿದಾಗ ಮಾತ್ರ, ಇಲ್ದಿದ್ರೆ ಆಗೋಲ್ಲ.